ಅದನ್ನು ಸ್ಥಳಾಂತರ ಮಾಡಲಿಕ್ಕೆ ಕಟ್ಟಡವನ್ನು ಕಟ್ಟಿದ ಪರ್ಮಿಷನ್ ಮಾಡಿಸಿ ಇದನ್ನು ಪ್ರಾರಂಭಗೊಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಬಹುಶಃ UGDಯ ವ್ಯವಸ್ಥೆಗೆ ಸಣ್ಣ ಒಂದು 10-5 ಲಕ್ಷ 10-15 ಲಕ್ಷದ ವ್ಯವಸ್ಥೆಯನ್ನು ಮಾಡಿ ಆ ಕೆಲಸವನ್ನು ಕಂಟಿನ್ಯೂ ಮಾಡಬೇಕಿತ್ತು. ಭರತ್ ಶೆಟ್ಟರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಆ ಮಾರುಕಟ್ಟೆಯಲ್ಲಿ ಆಗಿನ ಕಾಂಟ್ರಾಕ್ಟ್ರಿಂದ ಅಂದಿನ ಶಾಸಕರಾಗಿದ್ದಂಥ ಭರತ್ ಶೆಟ್ಟರವರು ಈ ಜಂಟಿ ಸರ್ಕಾರ ಹೋದ ಮೇಲೆ, ತಮ್ಮ ಸರ್ಕಾರ ಬಂದ ಮೇಲೆ ಆ ಕಾಂಟ್ರಾಕ್ಟ್ರಲ್ಲಿ ನನಗೆ ಇಷ್ಟು ಪರ್ಸೆಂಟೇಜ್ ಹಣವನ್ನು ನೀಡಬೇಕು ಅಂತ ಹೇಳುವಂಥ ಉದ್ದೇಶ. ತದನಂತರ ಅಂದು ಮಂತ್ರಿಯಾಗಿದ್ದಂತಹ ಮಂತ್ರಿಯವರು ಸಮೇತ ನಮಗೆ ಎಷ್ಟು ಕೊಡಬೇಕು ಅಂತೇಳಿ ಕಾಂಟ್ರಾಕ್ಟ್ರಿಗೆ ಒತ್ತಡವನ್ನು ಹೇರಿದ್ರಿಂದ ಅವನು ಆ ಕೆಲಸವನ್ನು ಸಂಪೂರ್ಣ ಮಾಡದೆ ಅರ್ಧಕ್ಕೆ ಬಿಟ್ಟು ಹೋದಂತಹ ಕೆಲಸವನ್ನು ಈಗಾಗಲೇ ನಾನು ಹಲವಾರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೇನೆ. ಬಹುಶಃ ಮಾನ್ಯ ಮೇಯರ್ ಅವರು ಹೇಳ್ತಾರೆ, ತರಾತುರಿಯಲ್ಲಿ ಇದನ್ನು ಪ್ರಾರಂಭಿಸಿದ್ದಾರೆ ಅಂತೇಳಿ. ತರಾತುರಿಯಲ್ಲಿ ಇದು ಮಾಡಲಿಕ್ಕೆ ನನ್ನ ಮನೆ ಅಲ್ಲ, ನನ್ನ ಸ್ಥಳ ಅಲ್ಲ, ಇದು ಸರ್ಕಾರದ ಮಹಾನಗರ ಪಾಲಿಕೆಯ ವ್ಯವಸ್ಥೆಯಲ್ಲಿ ಬರುವಂತಹ ಮಹಾನಗರ ಪಾಲಿಕೆಯ ಆಡಳಿತದಲ್ಲಿರುವಂತಹ ಪ್ರದೇಶ. ಆ ಸರ್ಕಾರಿ ಜಮೀನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಟೆಂಡರನ್ನು ಕರೆದು ತದನಂತರ ಕೆಲಸವನ್ನು ಪ್ರಾರಂಭಿಸಿ 18 ಕೋಟಿ 60 ಕೋಟಿ ಬಂದ ದುಡ್ಡಲ್ಲಿ 18 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಭಾಗದ ಮಾರ್ಕೆಟು, ಬಹುಶಃ ಇನ್ನೊಂದು ಭಾಗ ಟೋಟಲ್ ಪ್ರಾಜೆಕ್ಟ್ 160 ಕೋಟಿ. ಇದು ಒಂದು ವೇಳೆ ಮಾಡಿದರೆ ಸುರತ್ಕಲ್ ಬಹಳಷ್ಟು ಅಭಿವೃದ್ಧಿ ಆಗ್ತಿತ್ತು. ಆ ಭಾಗದಲ್ಲಿರುವಂತಹ ರಸ್ತೆಗಳನ್ನು ಅಭಿವೃದ್ಧಿ ಮಾಡುವಂತಹದ್ದು, ವ್ಯವಸ್ಥಿತ ರೀತಿಯಲ್ಲಿ ಆ ಭಾಗದ ಜನರಿಗೆ ಪ್ರತಿಯೊಂದು ಸುರತ್ಕಲ್ನಿಂದ ಆ ಗಣಪತಿ ದೇವಸ್ಥಾನದವರೆಗೆ ನನ್ನ ರಸ್ತೆಯನ್ನು ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ 60 ಕೋಟಿ ರೂಪಾಯಿಗಳನ್ನು ತರುವಂಥ ಕೆಲಸ ಅಂದಾಗಿತ್ತು. ಬಹುಶಃ ಇದೆಲ್ಲವನ್ನು ನಮ್ಮ ಶಾಸಕರಾಗಿದ್ದಂತಹ ಭರತ್ ಶೆಟ್ಟರವರು ಆ ಭಾಗದ ಜನರಿಗೆ ಹಕ್ಕನ್ನು ನೀಡದೆ ಇವತ್ತು ಈ ಭಾಗದಲ್ಲಿ ಜಾತಿ ರಾಜಕೀಯವನ್ನು ಮಾಡುತ್ತಾ ಇರುವುದಕ್ಕೆ ನಿಗೂಢವಾಗಿ ಅವರು ತಮ್ಮ ಕಾರ್ಯಾಚರಣೆಯನ್ನು ಯಾವ ರೀತಿಯಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇವತ್ತು ಇತ್ತೀಚೆಗಿನ ಅವರ ನಡೆಗಳೇ ಕಾರಣ ಅಂತ ಹೇಳುವಂತಹ ಮಾತನ್ನು ನಾವು ಹೇಳಲೇಬೇಕಾಗ್ತದೆ. ಇದಕ್ಕೆ ಪುಷ್ಟಿ ಕೊಡುವಂತಹ ಅನೇಕ ವ್ಯವಸ್ಥೆಗಳನ್ನು ಹೇಳ್ತೇನೆ. ಬಹುಶಃ ಹಿಂದೂ ಧರ್ಮದ ಹೆಸರಿನಲ್ಲಿ, ಹಿಂದೂ ದೇವರ ಹೆಸರಿನಲ್ಲಿ ಅಧಿಕಾರವನ್ನು ತೆಗೆದುಕೊಳ್ತಾರೆ. ಜನರಿಂದ ಮೋಸ ಮಾಡಿ ನಾನು ಹಿಂದೂ ಹಿಂದೂ ಅಂತೇಳಿ ಆ ಭಾವನೆಯನ್ನು ಕೆರಳಿಸಿ ಇವತ್ತು ಜಾತಿ ಭಾವನೆಯ ಮೂಲಕ ಇಲ್ಲಿ ಅಧಿಕಾರಕ್ಕೆ ಬಂದು ಪವಿತ್ರ ಹಿಂದೂ ದೇಗುಲಕ್ಕೆ ಇಟ್ಟಂತಹ 60 ಕೋಟಿ ರಸ್ತೆ, 58 ಕೋಟಿ ಬಜೆಟ್ನಲ್ಲಿ ಬಂದಂತಹ ರಸ್ತೆ, ಈ ರಸ್ತೆಯ 18 ಕೋಟಿ ಮಾತ್ರ ಭಾಗಕ್ಕೆ ಮೀಸಲಿಟ್ಟು ಬಾಕಿ 40 ಕೋಟಿ ನಾ ತಂದ ದುಡ್ಡನ್ನು ಪ್ರತಿಯೊಂದು ಬೇರೆ ಬೇರೆ ಕಡೆಗೆ ಆ ಕಾರ್ಪೊರೇಟ್ ವಿಭಾಗಗಳಲ್ಲಿ ಹಂಚುವಂಥ ಕೆಲಸವನ್ನು ಮಾಡಿರುವಂತಹ ಈ ಭರತ್ ಶೆಟ್ಟರು ಇವತ್ತು ಜಾತಿ ವ್ಯವಸ್ಥೆ, ಧರ್ಮ ವ್ಯವಸ್ಥೆ ಬರುವಾಗ ರಾಷ್ಟ್ರೀಯ ವಿರೋಧ ಪಕ್ಷದ ನಾಯಕರುಗಳಿಗೆ ಅಮಾನ್ಯವಾದ ಒಂದು ಹೇಳಿಕೆಯನ್ನು ನೀವು ನೀಡುವಂತಹ ಕೆಲಸವನ್ನು ನಾನು ಹೊಡೆಯುತ್ತೇನೆ ಅಂತ ಹೇಳುವಂತಹ ಆ ಅಗೌರವವಾದ ಪದಗಳನ್ನು ಬಳಸುವಂತಹ ಕೆಲಸವನ್ನು ಮಾಡುತ್ತಿರುವಂತಹದ್ದು ಅವರ ಈ ಹೇಳಿಕೆಗಳಲ್ಲಿ ಗೊತ್ತಾಗ್ತದೆ. ಅದಲ್ಲದೆ ಬಹುಶಃ ಮೊನ್ನೆ ಒಂದು ಬಿರುಗಾಳಿ ಬಂದಂತಹ ಸಂದರ್ಭದಲ್ಲಿ 25 ಮನೆಗಳು ಅವರ ಕ್ಷೇತ್ರದಲ್ಲಿರುವಂತಹ ಚೊಕ್ಕಬೆಟ್ಟಿನಲ್ಲಿ ಎಲ್ಲ ಒಂದು ಸ್ಕೂಲು ಸಮೇತ ಅಲ್ಪಸಂಖ್ಯಾತರಿಗೆ ಸೇರಿದಂತಹ ಒಂದು ಸ್ಕೂಲಿಗೆ ಸಮೇತ ತೊಂದರೆ ಆಗುವಂತಹ ಸಂದರ್ಭದಲ್ಲಿ ಶಾಸಕನಾಗಿದ್ದುಕೊಂಡು ಇವತ್ತು ಆ ಭಾಗದ ಜನರಿಗೆ ಹೋಗಿ ಧೈರ್ಯವನ್ನು ಸ್ಥೈರ್ಯವನ್ನು ಕೊಡುವಂತಹ ಕೆಲಸವನ್ನು ಮಾಡಲಿಕ್ಕೆ ಮಾನ್ಯ ಭರತ್ ಶೆಟ್ಟರಿಗೆ ಸಾಧ್ಯ ಆಗ್ತಾ ಇಲ್ಲ. ಬಹುಶಃ ಇವತ್ತು ಶಾಸಕರಾಗಿದ್ದುಕೊಂಡು ತಾನು ಶಾಸಕನಾಗಿದ್ದಂತಹ ಪ್ರತಿಜ್ಞೆಯನ್ನು ತೆಗೆದುಕೊಂಡು ಇವತ್ತು ಜನರಿಗೆ ಮೋಸ ಮಾಡುವಂತಹ ಕೆಲಸವನ್ನು ಮಾನ್ಯ ಭರತ್ ಶೆಟ್ಟರವರು ಮಾಡುತ್ತಿರುವಂತಹದ್ದು ಎಷ್ಟು ಸರಿ? ಮತ್ತು ಅವರನ್ನು ಬೆಂಬಲಿಸುವಂತಹ ಈ ಕಾರ್ಪೊರೇಟರ್ಗಳು ಮತ್ತು ಮೇಯರ್ಗಳು, ಬಹುಶಃ ಒಂದು ಕಡೆ ವರುಣ್ ಚೌಟ ಅಂತ ಹೇಳುವಂತಹ ಕಾರ್ಪೊರೇಟ್ರು ಈ ಹೇಳಿಕೆಯನ್ನು ನಿಮಗೆಲ್ಲ ವಾಟ್ಸಪ್ ಮಾಡ್ತೇನೆ. ನಮ್ಮ ಕುಡ್ಲದ TV ವಾಚಕರು ಸಮೇತ ಮೊಯ್ದೀನ್ ಬಾವರವರು ಹತಾಚೌರ್ಯದಿಂದ ಮಾಡಿದರು, ಅವರಿಂದ ತಪ್ಪಾಗಿದೆ ಅಂತ ಹೇಳುವಂತಹ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ಜನರು ಇದನ್ನು ನಂಬುವುದಿಲ್ಲ. ದುಡ್ಡು ಬಂದ ಮೇಲೆ, ಕಾರ್ಪೊರೇಷನ್ನ ಪರ್ಮಿಷನ್ ಸಿಕ್ಕಿದ ಮೇಲೆ ಮೊಯ್ದೀನ್ ಬಾವನ ರೋಲ್ ಏನಿರುವುದಿಲ್ಲ. ಶಿಲಾನ್ಯಾಸ ಆದ ನಂತರ ಕೆಲಸವನ್ನು ಪ್ರಾರಂಭಿಸಬೇಕು. ಆ ಕೆಲಸವನ್ನು ಮುಗಿಸಿ ನಂತರ ಜನರಿಗೆ ಅದರ ಉಪಯೋಗಕ್ಕೆ ಬಿಟ್ಟುಕೊಡ್ಬೇಕು. ಬಹುಶಃ ಇವತ್ತು 18, ಇವತ್ತು 24ರಲ್ಲಿದ್ದೇವೆ. 23ರಲ್ಲಿ ಒಂದು ನಾಟಕ ಮಾಡಿದರು. 22ರಲ್ಲಿ ನಾನು ಅದಕ್ಕೆ ದುಡ್ಡು ಸಾಕಾಗೋದಿಲ್ಲ, ನನ್ನಿಂದಾಗಿ ಅದು ಲೇಟಾಗಿದೆ, ಆದ್ದರಿಂದ ಅದಕ್ಕೆ ಜಾಸ್ತಿ ಈಗ ಬಡ್ಜೆಟ್ ಹೋಗ್ತದೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ಸರ್ಕಾರದ ಸಾರ್ವಜನಿಕ ಹಣ ಸಾಧಾರಣ 18 ಕೋಟಿ ರೂಪಾಯಿ ಈ ವ್ಯವಸ್ಥೆಗಾಗಿ ತಡವಾದದ್ದಕ್ಕಾಗಿ ಪುನಃ ಬಜೆಟಲ್ಲಿ ಶೇಖರಿಸಿ 2 ವರ್ಷವಾಯಿತು. ಪುನೊಮ್ಮೆ ಶಾಸಕರಾಗಿ ಬಂದರು. ಎಲೆಕ್ಷನಲ್ಲಿ ಆ ನಿಲ್ಲುವಂಥ ಸಮಯ ಮತ್ತೊಮ್ಮೆ ನಿಲ್ಲುವಂಥ ಸಂದರ್ಭದಲ್ಲಿ ಹೇಳಿದರು, ನಾನು ಬಂದ ತಕ್ಷಣ ಕಟ್ಟಡದ ಕಾಮಗಾರಿಯನ್ನು ಪೂರ್ತಿಗೊಳಿಸ್ತೇನೆ ಅಂತೇಳಿ. ಇವತ್ತು ಅವರು ಇನ್ನೊಮ್ಮೆ ಅಧಿಕಾರಕ್ಕೆ ಬಂದು 12 ಒಂದು 14 ತಿಂಗಳುಗಳೇ ಕಳೆಯಿತು. ಯಾವುದೇ ಕೆಲಸ ಆ ಭಾಗದಲ್ಲಿ ಆಗ್ತಾ ಇಲ್ಲ. ಶಾಸಕರು ಆ ಭಾಗದ ಜನರಿಗೆ ಕೈಗೆ ಸಿಗ್ತಾ ಇಲ್ಲ, ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಬಹುಶಃ ಕೇಳಿದರೆ ಬೆಂಗಳೂರಲ್ಲಿದ್ದೇನೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಒಂದು ನೀರ್ಪಾಲದಂತಹ ಯುವಕರು, ಹಿಂದೂ ಯುವಕರು ಆ ಭಾಗದ.